ನಮ್ಮ ಜೊತೆಗೆ ಶಾಫಿ ಅಂತ ಒಬ್ಬ ಮಹಿಳೆ ಇದ್ದಾರೆ. ಅವರೊಬ್ಬರನ್ನ ಮಾತಾಡಿಸ್ಕೊಂಡು ರಾಜುಗೌಡ್ರ ಹತ್ರ ಬರ್ತೀನಿ. ಶಾಫಿ ಅವರೇ ನಮಸ್ಕಾರ.
ನಮಸ್ತೆ, ನಮಸ್ತೆ ಟು ಆಲ್.
ನಮಸ್ತೆ. ತಾವು ತಾವು ನಿಮ್ಮದೇ ಮೊಬೈಲ್ನಲ್ಲಿ ಲೈವ್ನಲ್ಲಿ ಕೂತ್ಕೋಬಹುದು ಅಂತ ನಾವು ಆಪ್ಷನ್ ಕೊಟ್ವಿ. ತಾವು ಹೇಳಿದ್ರಿ ಬೇಡ, ನನ್ನ ಮುಖ ನನ್ನ ನಿಲುವಿನಿಂದಾಗಿ ಮುಸ್ಲಿಂ ಸಮುದಾಯ ಸ್ವಲ್ಪ ಸಿಟ್ಟಿಗೆ ಹೇಳ್ಬಹುದು ಅಂತಂದ್ರಿ. That's fine. ಆದರೆ ಶಾಫಿ ಅವರೇ, ನಿನ್ನೆಯ ಡಿಬೇಟ್ನಲ್ಲಿ ಶಿವಮೊಗ್ಗದಿಂದ ನಮ್ಮ ಜೊತೆಗೆ ರಿಯಾಜ್ ಅವರಿದ್ದಾರೆ. ಅವ್ರಿಗೆ ಕೇಳಿದ್ದು ಒಂದು ಐದು ಅಂಶಗಳನ್ನು ಹೇಳಿ ಇದರಲ್ಲಿ ಏನನ್ನ ವಿರೋಧಿಸ್ತೀರಿ ಅಂತ. ಇವತ್ತು ಆ ಐದು ಅಂಶಗಳ ಪೈಕಿ ಮೊದಲನೇ ಅಂಶ ಹೇಳೋದು, ನೀವು ಬೋರ್ಡ್ನಲ್ಲಿ ಮಹಿಳೆಯರನ್ನ ಹೆಂಗೆ ತರ್ತೀರಿ ಅಂತ. What do you have to say Shafi ಅವರೇ?
ಮಹಿಳೆಯರು ಯಾಕೆ ಮಹಿಳೆ ಯಾಕೆ ತರಬಾರ್ದು? ಮಹಿಳೆಯರು ಇರಬೇಕು. ಈಕ್ವಾಲಿಟಿ ಎಲ್ಲಿದೆ ಇಲ್ಲಿ? ನೀವೆಲ್ಲದ್ರೊಳಗೂ ನೀವೇ ಇರ್ತೀರಿ, ಶರಿಯಾ ಲಾನು ನಿಮ್ಮಲ್ಲೇ ಇರ್ತೈತಿ, ನಿಮ್ಮಲ್ಲಿಗೆ ಎಲ್ಲ ಪ್ರಾಫಿಟ್ ಶರಿಯಾ ಲಾದು ನಿಮಗೆ ಐತಿ. ಹೆಣ್ಮಕ್ಳಿಗೆ ಏನೈತೆ ಅದ್ರೊಳಗೆ? ಒಂದು ಆ್ಯಪಲ್ನಾಗ ಎಂಟೈರ್ ಆ್ಯಪಲ್ ನೀವು ತಗೊಂತೀರಿ, ಒಂದು ಸ್ಮಾಲ್ ಪೀಸ್ ಪ್ರಾಪರ್ಟಿ ಹೆಸರಿನಾಗ ನಮಗೆ ಕೊಡ್ತೀರಿ ನೀವು. ನಾವು ಪೇರೆಂಟ್ಸ್ ಮಕ್ಕಳಿಲ್ವಾ? ನಾವು ಪೇರೆಂಟ್ಸನ್ನ ನೋಡ್ಕೋಬೇಕು. ನಂದ ಟೇಕ್ my own case, ನಾನು ಟ್ವೆಂಟಿ ಇಯರ್ಸ್ ನನ್ನ ತಾಯಿನ ನೋಡ್ಕೊಂಡೆ, ಯಾವ ಬ್ರದರ್ಸ್ ಸಿಸ್ಟರ್ಸ್ ನೋಡ್ಕೊಂಡಿಲ್ಲ. ಬ್ರದರ್ಸ್ ಅವ್ರ ಕೆಲಸ ಆಗಿತ್ತು ನೋಡ್ಕೊಳ್ಳೋದು.
ಹ್ಞೂ
I am unmarried girl, ನಾನು ನೋಡ್ಕೊಂಡೆ ತಾಯಿಗೆ. ನಾನು ದುಡಿದು ಬುಕ್ ಸ್ಟಾಲ್ನಾಗ ವರ್ಕ್ ಮಾಡಿ ದುಡಿದು ತಾಯಿ ನೋಡ್ಕೊಂಡು ಅವಾಗ ಮಾಡ್ತಾ ಇದ್ರು. ಅವಾಗ ಟೈಮ್ ಬಂದಾಗ ಬಂದಾಗ ಅವರಿಗೆ ಪೂರ್ತಿ ಆಪಲ್ ಬೇಕು, ಒಂದು ಪೀಸ್ ನಮಗೆ ಕೊಡೋದು. ಇದು ಹೆಂಗೆ ಕರೆಕ್ಟಾ? ನೀವೇ ವಿಚಾರ ಮಾಡಿ. ಇದು
ಅಲ್ಲ, ನೀವು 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 ನೇರವಾಗಿ ಶರಿಯಾಕ್ಕೆ ಹೋದ್ರಿ. Let us restrict ourselves to Waqf. ಏನನ್ನಿಸ್ತಾ ಇದೆ ವಕ್ಫ್ ತಿದ್ದುಪಡಿ ಮಸೂದೆ ನಿಮಗೆ?
ಒಂದೇ ಒಂದು ವಿಷಯ ಅದನ್ನು ಹೇಳಿದ್ದು ನನ್ಗಷ್ಟೇ. ವಕ್ಫ್ ಏನಿದೆ ಅಲ್ಲ, ಏನೀಗ ಬಂದಿದೆ, ಜ ಇದು ಬಿಲ್ ಬಂದಿದೆ, ಅಮೆಂಡ್ಮೆಂಟ್ಸ್ ಬಂದಾವು, ಅದು ಎಲ್ಲರಿಗೂ ಹೋಲ್ ಹಾರ್ಟೆಡ್ಲಿ ಎಕ್ಸೆಪ್ಟ್ ಮಾಡ್ಕೋಬೇಕು,
ಹೋಲ್ ಹಾರ್ಟೆಡ್ಲಿ ಎಲ್ಲರೂ ಅಕ್ಸೆಪ್ಟ್ ಮಾಡ್ಕೋಬೇಕಿದ್ನ.
ಎಕ್ಸೆಪ್ಟ್ ಮಾಡ್ಕೋಬೇಕು. ಯಾಕಂದ್ರೆ ಅದು ಕರೆಕ್ಟ್ ಮಾಡಿದ್ದಾರೆ, ಏನೂ ತಪ್ಪಿಲ್ಲ ಅದ್ರೊಳಗೆ. ಅಂಡ್ ಇನ್ನೊಂದು, ಅಮಿತ್ ಶಾ ಜಿ ಹೇಳಿದ್ದಾರೆ ಆಲ್ರೆಡಿ, ಯಾರು ನಾನ್ ಮುಸ್ಲಿಮ್ಸ್ ಇಲ್ಲ ಬೋರ್ಡ್ ಒಳಗೆ.
ಹ್ಞೂ
ಹೇಳಿದ್ಮೇಲೆ ಮತ್ತೆ ಏನು problem? What is the problem? ನಾವು ಏನು ಸಮಸ್ಯೆ ಇದೆ?
ಮುಸ್ಲಿಮರಿಂದ ಮುಸ್ಲಿಮರ ಆಸ್ತಿಗಳನ್ನು ಹೊಡ್ಕೊಳ್ಳೋ ಪ್ರಯತ್ನ ಇದು ಅಂತ ಆರೋಪ ಇದೆ.
ಒಂದು ಮಾತು ನಾ ಹೇಳ್ತೀನಿ, ಇದು ವಕ್ಫ್ ಅಂತಂದ್ರೆ ಏನು ಅರ್ಥ? ಅದು ರಿಚ್ ಮುಸ್ಲಿಮ್ಸ್ ತೀರ್ಕೊಳ್ಳೋರು, ಯಾರೋ ರಿಚ್ ಇದ್ದವರು, ಅವ್ರಿಗೆ ಯಾರು ಫ್ಯಾಮಿಲಿ ಇಲ್ಲ, ಅವ್ರು ಏನ್ ಮಾಡ್ತಾರೆ, ಅವ್ರು ತಮ್ಮ ವಕ್ಫ್ ಕೊಟ್ಟು ಹೋಗ್ತಾರ. ಅದು
ಸ್ವಲ್ಪ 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 ನೆಟ್ವರ್ಕ್ ಸರಿ ಇರೋಲ್ ಬನ್ನಿ, ನೆಟ್ವರ್ಕ್ ಸರಿ ಇರೋಲ್ ಬನ್ನಿ ಶಾಫಿ ಅವರೇ, ನಿಮ್ಮದು ವಾಯ್ಸ್ ಬ್ರೇಕ್ ಆಗ್ತಿದೆ. ನಾನು ಮತ್ತೆ ಮಾತಾಡಿಸ್ತೀನಿ ನಿಮ್ಮನ್ನು.
ಒನ್ ಮಿನಿಟ್.
Be in a place where you have got a proper network. ರಾಜುಗೌಡ್ರೆ, ಒಂದು ಪ್ರಾದೇಶಿಕ ಪಕ್ಷವಾಗಿ ಜೆ ಡಿ ಎಸ್ಗೆ ಇಂಥದ್ದೊಂದು ಬಿಲ್ಲನ್ನು ಬೆಂಬಲಿಸೋದಕ್ಕೆ ಏನು ಸಮಸ್ಯೆ ಇಲ್ಲ ಅಲ್ಲ?
ಖಂಡಿತವಾಗ್ಲೂ ಜೆ ಡಿ ಎಸ್ ಅನ್ನೋದಕ್ಕಿಂತ ಹಾಗೆ ಈ ದೇಶದ ನಾಗರಿಕನಾಗಿ ಈ ಬಿಲ್ಲನ್ನು ನಾವು ಖಂಡಿತವಾಗ್ಲೂ ಅಕ್ಸೆಪ್ಟ್ ಮಾಡಲೇಬೇಕಾಗ್ತದೆ. ಕಾರಣಗಳಿದ್ದಾವೆ, ಸಾಕಷ್ಟು ವಿಚಾರಗಳನ್ನು ನಾವು ಚರ್ಚೆ ಮಾಡಬೇಕು. ಎಲ್ಲ ವಿಚಾರದಲ್ಲೂ ನಾವು ಮುಸಲ್ಮಾನರನ್ನ ವಿರೋಧ ಮಾಡಲ್ಲ. ಕೆಲವು ವಿಚಾರಗಳಲ್ಲಿ ನೋಡಿ, ಯಾವುದೇ ಒಂದು ವಕ್ಕಾಸ್ತಿ, ಈಗ ಬೆಂಗಳೂರು ನಗರದಲ್ಲಿ ಸಾಕಷ್ಟು ಜನ ಮುಸಲ್ಮಾನರು ಬಾಂಧವರಿದ್ದಾರೆ. ನಮಗೆ ತುಂಬ ಬಡ ಕುಟುಂಬದಲ್ಲಿರೋರು, ಟೆನ್ ಬೈ ಟೆನ್ ಜಾಗ ಇಲ್ದಿರೋವಂಥವ್ರು ಇದ್ದಾರೆ. ಲಕ್ಷಾಂತರ ಎಕರೆ ವಕ್ಕಾಸ್ತಿ ಇದೆ. ಎಲ್ಲೋ ಬೆರಳೆಣಿಕೆಯಷ್ಟು ಜನಕ್ಕೆ ಉಪಯೋಗ ಮಾಡೋ ಒಂದೇ ಒಂದು ಉತ್ಕಟೇಚೆ ಇಟ್ಕೊಂಡಂಥವ್ರು ರಾಜಕಾರಣಕ್ಕೋಸ್ಕರ ಕೆಲವರು ಅದನ್ನು ಬಳಸ್ಕೊತಾ ಇದ್ದಾರೆ ಅನ್ನೋದು ನನ್ನ ನೇರವಾದ ವಾದ. ಈಗ ಸಾಕಷ್ಟು ಇವತ್ತು ಈಗ ಆಗಲೇ ಒಂದು ಚರ್ಚೆ ಮಾಡಿದ್ರೆ ನೀವು ಅಶೋಕ್ ಅವರು, ನಾಥ್ ಅವರು, ಕಾಲೇಜ್ಗಳಲ್ಲಿ ಸ್ಕೂಲ್ಗಳಲ್ಲಿ ನೀವು ಬರೀ ಮುಸಲ್ಮಾನರಿಗೆ ಕೊಡ್ತಾ ಇದ್ದೀರಾ, ನಿಮ್ಮದ್ರಲ್ಲಿ ಬೇರೆ ಕಡೆ ಈಗ ಮುಸಲ್ಮಾನರ ಹುಡುಗರು ಎಷ್ಟು ಕೆ ಎ ಎಸ್ಸು, ಈಗ ಮುಸಲ್ಮಾನರ ಹುಡುಗರು K A S I A S ಮಾಡಿರುವಂಥವ್ರು ಸಾಕಷ್ಟು ಜನ ಇದ್ದಾರೆ. ಎಷ್ಟು ಜನಕ್ಕೆ ನೀವು ಪ್ರೈವೇಟಾಗಿ ನಿಮ್ಮ ವಕ್ಕಿಂದ ಟ್ಯೂಷನ್ಸ್ಗಳು ಕ್ಲಾಸ್ಗಳು ಕೊಟ್ಟಿದ್ದೀರಾ, ಬಡ ಮಕ್ಕಳನ್ನ ಮೇಲೆತ್ತೋ ಕಡೆಗೆ ನಿಮ್ಮ ಕಾರ್ಯಕ್ರಮಗಳನ್ನ ತಂದಿದ್ದೀರಾ ಅನ್ನೋದನ್ನು
ಅದಕ್ಕೆ ಸರ್ಕಾರ ಇದೆ ರೀ.
ಅದನ್ನೇ ಹೇಳ್ತಾ ಇರೋದು. ಈಗ ಸಂಘ ಸಂಸ್ಥೆಗಳು ಮಾಡ್ಕೊತಾರೆ, ಈಗ ಜನಾಂಗದ ಸಂಘ ಸಂಸ್ಥೆಗಳಿದ್ದಾವೆ, ಅವರವರು ಜನಾಂಗನ ಮೇಲೆ ಎತ್ತಕ್ಕೆ ಇದು ಮಾಡ್ತಾ ಇದ್ದಾರೆ. ಒಕ್ಕಾಸ್ತಿ ಮಾಡ್ತಾರೋ ಉದ್ದೇಶ ಏನು? ನೀವು ಕರ್ನಾಟಕ ರಾಜ್ಯಕ್ಕೆ ಬಂದಂಥ ಸಂದರ್ಭದಲ್ಲೂ ಅಷ್ಟೇ, ಇಲ್ಲಿ ಎಲ್ಲೋ ಬೆರಳೆಣಿಕೆಯಷ್ಟು ಜನ ಐಷಾರಾಮಿ ಮನೆಗಳು, ಐಷಾರಾಮಿ ಬಂಗ್ಲೆಗಳು ಉಳ್ಕೊಂಡಿದ್ದಾರೆ. ಈ ಕರ್ನಾಟಕದಲ್ಲಿ ಮೊನ್ನೆ ಸಿದ್ದರಾಮಯ್ಯನವ್ರ ಸರ್ಕಾರ ಅಲ್ಪಸಂಖ್ಯಾತರಿಗೆ ನಾಲ್ಕು ಪರ್ಸೆಂಟ್ ಕೊಡ್ತೀವಿ ಅಂತ ಅಂದರು. ಓಕೆ, ನೀವು ಅಲ್ಪಸಂಖ್ಯಾತರಿಗೆ ಟೂ ಬಿಲಿ ಬರೀ ಮುಸಲ್ಮಾನ ವರ್ಗ ಬರ್ತವೆ. ಎಷ್ಟು ಜನ ಎಲ್ಲೋ ಬೆರಳೆಣಿಕೆಯಷ್ಟು ಜನ ಶ್ರೀಮಂತರನ್ನ ಉದ್ಧಾರ ಮಾಡಲಿಕ್ಕೆ ಅವರ ಉತ್ಕಟೆಗೆಗೋಸ್ಕರ ತಾವು ಈ ಒಂದು ಕಾನೂನು ತಿದ್ದುಪಡಿ ತಂದಿದೆ. ಅಲ್ಪಸಂಖ್ಯಾತರು ಅಂದರೆ ಕ್ರಿಶ್ಚಿಯನ್ಸ್ ಇದ್ದಾರೆ, ಅವರು ತ್ರೀ ಬಿನಲ್ಲಿ ಬರ್ತಾರೆ, ಕ್ರಿಶ್ಚಿಯನ್ಸ್ ಇದ್ದಾರೆ, ಬೌದ್ಧರು ಇದ್ದಾರೆ. ಯಾಕೆ ನಿಮಗೆ ಅವ್ ಅವ್ರು ಉದ್ಧಾರ ಆಗೋದು ಇಷ್ಟ ಇಲ್ವಾ? ನೀವೆಲ್ಲೋ ವೋಟ್ ಬ್ಯಾಂಕ್ ಕ್ರಿಯೇಟ್ ಮಾಡ್ಲಿಕ್ಕೆ ಹೊರಟಿದ್ದೀರಿ. ಇಲ್ಲಿಂದ ಆಚೆಗೆ ವಿಜಯ ವಿಜಯಪುರದಲ್ಲಿ ಮೂವತ್ತು ಸಾವಿರ ಎಕರೆ ಮೂವತ್ತು ಸಾವಿರ ಎಕರೆನ ಒಕ್ಕಾಸ್ತಿ ಅಂತ ಘೋಷಿಸ್ಬಿಟ್ಟಿದ್ದೀರಿ. ಎಷ್ಟು ಕಾಂಟ್ರವರ್ಸಿಗಳಿಗೆ ದಾರಿ ಆಗ್ತಾ ಇದೆ. ಯಾಕೆ ಇದಕ್ಕೊಂದು ತಿದ್ದುಪಡಿ ಬೇಡವಾ? ಬಡವ್ರ ಮಕ್ಕಳು ಬಡವ್ರ ಮಕ್ಕಳಾಗೆ ಉಳ್ಕೋಬೇಕಾ? ಇಲ್ಲಿರೋ ಶ ಇವ್ರನ್ನೂ ನಮ್ಮ ಮುಸಲ್ಮಾನ ಸ್ನೇಹಿತರು ಈಗ ಮಾತಾಡ್ತಾ ಇದ್ದಾರಲ್ಲ, ವಕ್ಫ್ ವಿಚಾರದಲ್ಲಿ ಮಾತಾಡ್ತಾ ಇದ್ದಾರಲ್ಲ, ಅವ್ರನ್ನೂ ನಾನು ಕೇಳೋವಂಥ ಪ್ರಶ್ನೆ ಇದೆ. ನಿಮ್ಮ ಬಳಗ, ನಿಮ್ಮ ಸ್ನೇಹಿತರ ಮಕ್ಕಳು, ಇನ್ನೊಬ್ರು ಬಡವ್ರ ಮಕ್ಕಳು ಅವ್ರು ಬೆಳೀತಾರೆ ಅಂದರೆ ಅಟ್ಲೀಸ್ಟ್ ಅದಕ್ಕೊಂದು ಅವಕಾಶ ಮಾಡಿಕೊಡ್ಲಿಕ್ಕೆ ಈಗ ಸರ್ಕಾರ ಈ ನಿಮ್ಮ ಒಕ್ಕಾಸ್ತಿ ನೀವು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀರಿ ಒಂಬತ್ತು ಪಾಯಿಂಟ್ ನಾಲ್ಕು ಲಕ್ಷ ಎಕರೆ ಇದೆ ಅಂತ. ಬಹುಶಃ ಅದನ್ನು ನಿಮ್ಮಲ್ಲಿರುವಂಥ ಬಡವರ ಏಳಿಗೆಗೆ ಬಳಸೋಕ್ಕೆ ಒಂದು ಅವಕಾಶ ಮಾಡಿಕೊಡಿ. ಒಂದು ಹಾಸ್ಪಿಟ್ಲ್ಗಳಾಗಲಿ, ಒಂದು ಎಜುಕೇಷನ್ ಇನ್ಸ್ಟಿಟ್ಯೂಟ್ಗಳಾಗಲಿ. ನಾನು ಇಲ್ಲೇ ಲಾಲ್ಬಾಗ್ ಹತ್ರ ಒಂದು ಎಜುಕೇಷನ್ ಇನ್ಸ್ಟಿಟ್ಯೂಟ್ ನೋಡಿದ್ದೀನಿ, ಹೋದಾಗ ಬಂದಾಗ ರಸ್ತೆಯಲ್ಲಿ ಓಡಾಡ್ತಾ ಇರ್ತೀನಿ. ಅಂಥವು ಸಾಕಷ್ಟು ಎಜುಕೇಷನ್ ಇನ್ಸ್ಟಿಟ್ಯೂಟ್ಗಳು ಮಾಡಿಕೊಡಿ, ನಿಮ್ಮ ಮಕ್ಕಳು ಮೇಲೆ ಬರಲಿ. ಬಡ ಮಕ್ಕಳು ಇವತ್ತು ಬಡ ಮಕ್ಕಳಾಗಿ ಉಳ್ಕೋತಾ ಇದ್ದಾರೆ.
ಮಾತಾಡಿದ್ದೆ
ನೀವು ಅವ್ರನ್ನ ಅಲ್ಪಸಂಖ್ಯಾತರು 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 ಅನ್ನೋದ್ರ ಬಗ್ಗೆನೇ ಚರ್ಚೆ ಮಾಡ್ತಾ ಇದ್ದೀರಿ.
ಏನಂದ್ರಿ ಏನಂದ್ರಿ
ಅವ್ರನ್ನ ಮೇಲ್ದರ್ಜೆಗೆ ತನ್ನಿ.
ರಿಯಾಜ್ ಏನಂದ್ರಿ?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.